ಸ್ನೇಹಿತರೆ ನಮಸ್ಕಾರ, Anveshane ಗೆ ಸ್ವಾಗತ. ಇವತ್ತು ನಾವು ನಿಮಗೆ ನಮ್ಮ ಹಳ್ಳಿಗಳಲ್ಲಿ ನಡೆಯುತ್ತಿರೋ ಅತಿ ದೊಡ್ಡ ಸ್ಕ್ಯಾಮ್ ಒಂದನ್ನ ದಾಖಲೆ ಸಮೇತ ತೋರಿಸ್ತೀವಿ. ಈ ಸ್ಕ್ಯಾಮ್ ಹೇಗೆ ನಡೀತಿದೆ ಅಂದ್ರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳೇ ಇದನ್ನ ಕಾನೂನುಬದ್ಧವಾಗಿ ಮೇಲಾಧಿಕಾರಿಗಳಿಗೆ ಗೊತ್ತಾಗದಂತೆ ಈ ಕ್ಷೇತ್ರದ ಎಂ ಎಲ್ ಎ ಎಂಪಿಗಳ ಗಮನಕ್ಕೂ ಬಾರದಂತೆ ಮಾಡ್ತಿದ್ದಾರೆ. ಇಷ್ಟಕ್ಕೂ ಇವರು ಮಾಡ್ತಿರೋ ಸ್ಕ್ಯಾಮ್ ಯಾವುದ್ರಲ್ಲಿ ಗೊತ್ತಾ? ಹಳ್ಳಿಗಳಲ್ಲಿನ ಜನರಿಗೆ ಕೊಡಲೇಬೇಕಾದ ನೀರಿನ ಯೋಜನೆಯಾದ ಟಾಸ್ಕ್ ಫೋರ್ಸ್ ಯೋಜನೆ ವಿಚಾರದಲ್ಲಿ. ಈ ಟಾಸ್ಕ್ ಫೋರ್ಸ್ ಯೋಜನೆಯಲ್ಲಿ ನಡೀತಿರೋ ಈ ಸ್ಕ್ಯಾಮ್ ಎಂತಹದ್ದು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಸ್ಕ್ರೀನ್ ಮೇಲಿರೋ ಎರಡು ಫೋಟೋಗಳನ್ನ ಒಮ್ಮೆ ನೋಡಿ. ಈ ಎರಡೂ ಫೋಟೋಗಳು ಕೂಡ ಒಂದೇ ಬೋರ್ವೆಲ್ದು, ಆದ್ರೆ ಹ್ಯಾಂಗಲ್ ಚೇಂಜ್ ಮಾಡಿದ್ದಾರಷ್ಟೇ ಅಂತ ನೀವು ಹೇಳ್ತೀರಾ, ಹಾಗಂತ ನಾವು ನೀವು ಅಂದ್ಕೊಳ್ತೀವಿ. ಆದ್ರೆ ಅದು ಅಕ್ಷರಶಃ ತಪ್ಪು. ಯಾಕೆಂದ್ರೆ ಈ ಎರಡು ಫೋಟೋಗಳು ಒಂದೇ ಬೋರ್ವೆಲ್ದಲ್ಲ, ಇದು ಎರಡು ಬೋರ್ವೆಲ್ದು, ಅದು ಬೇರೆ ಬೇರೆ ಕಡೆ ಇರುವುದು. ಇದೇನಪ್ಪ ಹಳ್ಳಿಗಳಲ್ಲಿ ನಡೆಯೋ ಸ್ಕ್ಯಾಮ್ ಬಗ್ಗೆ ದೊಡ್ಡದಾಗಿ ಏನೋ ಹೇಳ್ತೀವಿ ಅಂದವರು ಈಗ ಬೋರ್ವೆಲ್ ಫೋಟೋಗಳ ಬಗ್ಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡ್ರ. ಇದೇ ನಮ್ಮ ನಿಮ್ಮ ಹಳ್ಳಿಗಳಲ್ಲಿ ನಮ್ಮ ಕಣ್ಮುಂದೆಯೇ ಗೊತ್ತಾಗದಂತೆ ಕೆಲ ಭ್ರಷ್ಟ ಅಧಿಕಾರಿಗಳು ಮಾಡ್ತಿರೋ ಅತಿ ಬಿಗ್ ಸ್ಕ್ಯಾಮ್. ಆ ಸ್ಕ್ಯಾಮ್ ಯಾವ ರೀತಿ ಇರುತ್ತೆ ಅಂತ ತಿಳಿಬೇಕಾದ್ರೆ ಎರಡೂ ಫೋಟೋಗಳ ಕೆಳಗೆ ಬರೆದಿರೋ ವಿವರಗಳನ್ನೊಮ್ಮೆ ನೀವು ನೋಡಿ. ಫೋಟೋ ಒಂದರಲ್ಲಿ ಇರೋ ವಿವರ: ಪ್ರಪೋಸಲ್ ವರ್ಕ್ ಐಡಿ ಏಳು ಒಂದು ಒಂದು ಎರಡು ಇಪ್ಪತ್ತೇಳು, ವರ್ಕ್ ನೇಮ್ ರಾಯಭಾಗ ತಾಲೂಕಿನ ನಾಗರಾಳ ಗ್ರಾಮದ ಹಾರುಗೇರಿ ರಸ್ತೆ ಹತ್ತಿರ ಕುಡಿಯುವ ನೀರಿನ ಸರಬರಾಜು ಯೋಜನೆಗೆ ಕೊರೆದ ಕೊಳವೆ ಬಾವಿಗೆ ಗೆರೆ ಚಕ್ರಯಂತ್ರ ಅಳವಡಿಸುವುದು. ಸ್ಟೇಜ್ ಬಿಫೋರ್ ಇನ್ಸ್ಟಾಲೇಷನ್ ಲ್ಯಾಟಿಟ್ಯೂಡ್ ಹದಿನಾರು ಪಾಯಿಂಟ್ ಮೂರು ಒಂಬತ್ತು ಎಂಟು ಎಂಟು, ಲ್ಯಾಗ್ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು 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 ಆರು ಐದು, ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷ ನಲವತ್ಮೂರು ಸೆಕೆಂಡ್. ಇನ್ನು ಫೋಟೋ ಎರಡರಲ್ಲಿರುವ ವಿವರಗಳನ್ನ ಒಮ್ಮೆ ನೋಡಿ. ಫೋಟೋ ಎರಡರಲ್ಲಿ ಇರೋ ವಿವರ Proposal work I D ಆರು ಏಳು ಆರು ಸೊನ್ನೆ ಆರು ಒಂಬತ್ತು. Work name shrinking of borewell to W S scheme to Nagarala village in Raybag taluk. Stage before installation lat ಹದಿನಾರು ಪಾಯಿಂಟ್ ನಾಲ್ಕು ಎಂಟು ನಾಲ್ಕು ಎಂಟು ಮೂರು, ಲ್ಯಾಗ್ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಎಂಟು ಒಂದು ಎರಡು. ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ಮೂರು ಗಂಟೆ ಮೂವತ್ತಾರು ನಿಮಿಷ ಮೂವತ್ತೊಂದು ಸೆಕೆಂಡ್. ಈ ಎರಡು ಫೋಟೋ ಒಂದೇ ಹಳ್ಳಿಯಲ್ಲಿರೋ ಎರಡು ಬೇರೆ ಬೇರೆ ಬೋರ್ವೆಲ್ದು ಅಂತ ಅಧಿಕಾರಿಗಳು ಸರ್ಕಾರಕ್ಕೆ ಆನ್ಲೈನ್ನಲ್ಲೇ ಅಪ್ಲೋಡ್ ಮಾಡಿ ಮಂಕುಬೂದಿ ಎರಚಿದ್ದಾರೆ. ಅಷ್ಟೇ ಅಲ್ಲ, ಈ ಎರಡು ಫೋಟೋಗಳಲ್ಲಿ ಅಕ್ಷಾಂಶ ಹಾಗೂ ರೇಖಾಂಶಗಳನ್ನು ಕೂಡ ಬದಲಾಯಿಸಿದ್ದಾರೆ. ಸಾಲದು ಅಂತ ಒಂದೇ ಬೋರ್ಗೆ ಬೇರೆ ಬೇರೆ ದಿನಾಂಕನಲ್ಲಿ ಬೇರೆ ಬೇರೆ ವರ್ಕ್ I D ನೀಡಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಡೆ ಮೋಟಾರ್ ಅಳವಡಿಸೋದು ಅಂತ ತೋರಿಸಿದ್ರೆ ಮತ್ತೊಂದು ಕಡೆ ಬೋರ್ ಹಾಕುವುದು ಅಂತ ಉಲ್ಲೇಖಿಸಿದ್ದಾರೆ. ಅಂದ್ರೆ ಒಂದೇ ಫೋಟೋ ಇಟ್ಕೊಂಡು ಸರ್ಕಾರದಿಂದ ಬರುವ ಯೋಜನೆಗಳನ್ನು ಅನುಷ್ಠಾನ ಮಾಡದೆ ಆ ಯೋಜನೆಗಳಿಗೆ ಮೀಸಲಿರುವ ಅನುದಾನಕ್ಕೆ ಕನ್ನ ಹಾಕೋಕೆ ಹೈಟೆಕ್ ಸ್ಕ್ಯಾಮ್ಗೆ ಕೆಲ ಭ್ರಷ್ಟ ಅಧಿಕಾರಿಗಳು ಮುಂದಾಗಿರೋದಕ್ಕೆ ಇದೊಂದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇನ್ನು ಇದೇ ರಾಯಬಾಗ ವಿಧಾನಸಭಾ ಕ್ಷೇತ್ರದೊಳಗೆ ಇಂತಹ ಹಲವು ಸ್ಕ್ಯಾಮ್ಗಳು ನಮ್ಮ ಗಮನಕ್ಕೆ ಬಂದಿದ್ವು. ಆ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಹೇಳೋದೇ ಎಂ ಎಲ್ ಎ ದುರ್ಯೋಧನ ಐಹೊಳೆ ಹೆಸರು. ಪಾಪ ಆ ಎಂ ಎಲ್ ಎಗೆ ಇಂತಹ ಸ್ಕ್ಯಾಮ್ ನಡೀತಿರೋದು ಕೂಡ ಗೊತ್ತಿಲ್ಲ. ಇಲ್ಲಿನ ಅಧಿಕಾರಿಗಳು ಎಂ ಎಲ್ ಎ ಹೆಸರು ಹೇಳ್ಕೊಂಡು ಜನರಿಗೆ ಕುಡಿಯೋ ನೀರಿನ ಸೌಲಭ್ಯ ಮಾಡೋದು ಬಿಟ್ಟು ಆ ಯೋಜನೆಯಲ್ಲಿಯೇ ಲಕ್ಷ ಲಕ್ಷ ಲೂಟಿ ಮಾಡ್ತಿದ್ದಾರೆ. ಈ ಬಗ್ಗೆ ಕ್ಷೇತ್ರ ಶಾಸಕರಾದ ಎಂ ಎಲ್ ಎ ದುರ್ಯೋಧನ ಐಹೊಳೆಯವರು ಎಚ್ಚೆತ್ತುಕೊಳ್ಬೇಕಿದೆ. ಇಲ್ಲದೆ ಹೋದ್ರೆ ಕೋತಿ ಮೊಸರು ತಿಂದು ಮೇಕೆ ಗಡ್ಡಕ್ಕೆ ಮೆತ್ತಿಸಿದಂತೆ ಕೆಲ ಭ್ರಷ್ಟಾಧಿಕಾರಿಗಳು ಹಳ್ಳಿ ಜನರ ಪಾಲಿನ ಯೋಜನೆಗಳ ಅನುದಾನವನ್ನ ಕೊಳ್ಳೆ ಹೊಡೆದು ನಿಮ್ಮ ತಲೆಗೆ ಕಟ್ಟುವುದರಲ್ಲಿ ಎರಡು ಮಾತಿಲ್ಲ. ಇದು ಕೇವಲ ಒಂದು ಕ್ಷೇತ್ರದ್ದೋ ಒಂದು ಹಳ್ಳಿಯ ಸಮಸ್ಯೆಯೋ ಅಲ್ಲ. ಇಂತಹ ಸ್ಕ್ಯಾಮ್ಗಳು ರಾಜ್ಯದ ಹಲವು ಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ನಡೀತಿದೆ. ಅಂತಹ ಎಲ್ಲ ಸ್ಕ್ಯಾಮ್ಗಳನ್ನ ನಿಮ್ಮ ಮುಂದೆ ನಿರ್ಭಯವಾಗಿ ತಂದಿಡೋದೇ ನಮ್ಮ ಸಂಕಲ್ಪ ಅಂತ ಹೇಳ್ತಾ ಈ ಸ್ಟೋರಿ ಮುಗಿಸ್ತಿದ್ದೀವಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಂತಹದ್ದೇ ಮತ್ತೊಂದು ಬಿಗ್ ಸ್ಕ್ಯಾಮ್ ಬಗ್ಗೆ ಇನ್ನಷ್ಟು ರೋಚಕ ವಿಚಾರಗಳನ್ನ ಹೊತ್ತು ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.